Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇಲ್ಲಿ ನಮ್ಮ ಮಾನಿ ದಾರಿ ಸಮಸ್ಯೆ ನಕ್ಕುಂದಿ ಗ್ರಾಮದಲ್ಲಿ ಎಲ್ಲ ಪಂಚಾಯತಿ ದಾರಿ ಮಾಡ್ತಾರೆ.
ಹ್ಮ್ ಹ್ಮ್
ಅದು ಒಂದು ನಕ್ಕುಂದಿದು ನಡಗಡ್ಡೆ ದಾರಿ, ಮಾನಿ ದಾರಿ ಎರಡು ಆಣೆ ಮಾಡ್ಯಾವ ದಾರಿ.
ಹ್ಮ್ ಯಾಕ?
ಯಾರು ಕೇಳೋರಿಲ್ಲ ಅವಕ್ಕೆ.
ಹ್ಮ್
ಇವಾಗ ಅಧಿಕಾರ ಐತಿ, ಎಮ್ ಎಲ್ ಎ ಐತಿ, ಎಂ ಪಿ ಐತಿ, ಎಲ್ಲರೂ ಹೋಗ್ಯಾರ.
ಹ್ಮ್
ಆ ದಾರಿಗೆ ಇವತ್ತು ದಾರಿಗೆ ಯಾರು ಕೇಳೋರು?
ಯಾವ ದಾರಿ ಅದು?
ಮಾನಿ ದಾರಿ.
ಹ್ಮ್ ಹ್ಮ್
ಹಾಂ, ಇದಕ್ಕೆ ಯಾರು ಕೇಳೋರು?
ಹ್ಮ್
ಯಾವ ಚಲೋ ಚಲೋ ಇದ್ದು ದಾರಿ ಮಾಡ್ತಾರೆ, ಅದಕ್ಕಂತ ಯಾರು ಕೇಳಲ್ಲ.
ಹ್ಮ್ ಎಷ್ಟು ವರ್ಷದ ಸಮಸ್ಯೆ ಅದು?
ಇದು ಏ ನನಗೆ ಐವತ್ತು ವರ್ಷ ಐತಿ.
ಹ್ಮ್
ಐವತ್ತು ವರ್ಷದ ನಾವು ಅಪ್ಪ ಸತ್ತೋದ, ಈಗ ನಾವು ಹೋದ್ವಿ, ನಾವು ಇನ್ನೊಂದು ಹತ್ತು ವರ್ಷ ನಾವು ಸತ್ತು ಹೋದ್ವಿ.
ಹ್ಮ್ ಹ್ಮ್ ಈಗ ಕಂಪ್ಲೇಂಟ್ ಕೊಟ್ರೇನು?
ಇದಕ್ಕೆ ಯಾರು ಕೇಳೋದಿಲ್ಲ. ಹ್ಞೂ, ಯಾವ ಇಲಾಖೆ?
ಯಾವ ಇಲಾಖೆ ಕೊಟ್ರಿ?
ಪಂಚಾಯತಿ ಇಲಾಖೆ. ಮತ್ತೆ ಯಾವ ಇಲಾಖೆ ನಮ್ಗೆ ನಮ್ಗೆ ಅದೇ ಒಂದೇ ಗೊತ್ತು, ನಕ್ಕುಂದಿ ಪಂಚಾಯತಿ.
ಹ್ಮ್ ತಾಲೂಕ್ ಪಂಚಾಯತಿ ಬಂದ್ರೆ?
ಹಾಂ, ತಾಲೂಕು ಪಂಚಾಯತಿ ಬಂದ್ವಿ, ನಕ್ಕುಂದಿ ಪಂಚಾಯತಿ ಕೊಟ್ವಿ.
ಹ್ಮ್ ಹ್ಮ್
ಇದು ನೂರ ಒಂಬತ್ತು ಆಗಿ ಪ ಅರ್ಜಿಗಳು, ಒಂದಲ್ಲ ನೂರ ಒಂಬತ್ತು.
ಹ್ಮ್ ಹ್ಮ್ ಮತ್ತೆ ನಿಮಗೆ ದಿಕ್ಕು ಯಾರು ಸರ್?
ನಮ್ಮ ದಿಕ್ಕು ಯಾರು? ನಾವೇ ದಿಕ್ಕು.
ಹ್ಮ್
ಯಾರು ರೈತರ ಬಗ್ಗೆ ಯಾರು ಕೇಳ್ಬೇಕು? ರೈತರಿಗೆ ಗುಣ ಅದಕ್ಕೆಲ್ಲ ಬಿಟ್ಟು ಲಂಗಕ್ಕೆ ಬೀಳ್ಬೇಕು ನೋಡಪ್ಪ. ಎಲ್ಲ ಒಟ್ಟು ಬಾಳೆ ಬಿಟ್ಟು ಮಾರ್ಯಾಕ ಬಿಟ್ಟು ಅದಕ್ಕೆ ತಿನ್ನೋದು ಬಿಟ್ಟು ರೈತರು ನಾವು ದುಡ್ಕೊಂಡ್ ತಿನ್ಬೇಕು, ನೆಲ ಬೆಳಿಬೇಕು, ಅದು ಬೆಳಿಬೇಕು ಅಂತ ನಮ್ಗೆ ಅದು ಈಗ ದಿಕ್ಕು.
ಹ್ಮ್ ಹ್ಮ್
ಇದು ದಿಕ್ಕು ಯಾರು? ಯಾರು ಯಾರು ದಿಕ್ಕು?
ಅಲ್ಲ ಸರ್, ಈಗ ನಿಮ್ಮ ಸ ರೈತರು ಸಹ ಇದು ಸಮಸ್ಯೆ ಇದೆ ಅಂತ ಹೇಳ್ತಾ ಇದಾರೆ, ದಾರಿ ಸಮಸ್ಯೆ ಅಂತ.
ದಾರಿ ಸಮಸ್ಯೆ ಯಾರು ಕೇಳೋರು? ಇವ್ರಾಗ ಗ್ರಾಮ ಪಂಚಾಯತಿ ಐತೆ, ಕೇಳೋರಿಲ್ಲ.
ಹ್ಮ್ ಅಲ್ಲ ರೀ, ಮತ್ತೆ ಸರ್ಕಾರ ಕೋಟಿಗಟ್ಟಲೆ ಅನುದಾನ ಕೊಡುತ್ತಲ್ಲ.
ಅದಕ್ಕೆ ಯಾರು ಕೇಳ್ಬೇಕು ಹೇಳು? ಅಯ್ಯೋ, ಯಾವ ಕೋಟಿಗೆ ಯಾರು ತಿನ್ನೋರಿಗೆ ಅನುದಾನ ಇಲ್ಲ, ರೈತರಿಗೆ ಅನುದಾನ ಎಲ್ಲಿಂದ ಬರ್ತೇಳು?
ಹ್ಮ್
ನಮಗೇನು ಬೇಕು? ದುಡ್ಕೊಂಡು ತಿನ್ನಬೇಕು. ಅದಕ್ಕೆಲ್ಲ ಅದಕ್ಕಿದ್ದರೆ ಅದಕ್ಕೆ ಬೇಕು.
ಹ್ಮ್ ಮತ್ತೆ ಹಿಂಗಾದ್ರೆ ಹೆಂಗ್ ಸರ್ ನೀವು?
ಹ್ಞೂ, ಮತ್ತು ಈಗ ಮತ್ತೆ ಒಕ್ಕರೆ ಗೋಳಾಡ್ಕೊಂತ ಗೋಳಾಡ್ಕೊಂತ ಹೋಗ್ತೀವಿ, ಬರ್ತೀವಿ.
ಹ್ಮ್ ಎಷ್ಟು ವರ್ಷದ ಸಮಸ್ಯೆ ಇದೆ
ಏನು ಮಾಡೋದು? ಇದು ಐವತ್ತು ವರ್ಷ ಐತಿ.
ಸರ್? ಇಲ್ಲಿ ತಾಲೂಕ್ ಪಂಚಾಯತಿ ಯಾಕೆ ಬಂದ್ರಿ?
ಸರ್, ಮಾನವ ರಸ್ತೆ ಸಲುವಾಗಿ ಯುವ ಸಾಬ್ರದಾಗ ಒಂದು ಇದಕ್ಕೆ ದೂರು ದೂರು ಸಲ್ಲಿಸಿವಿ ಸರ್ ಇವತ್ತು.
ಹ್ಮ್
ಹಾಂ, ಮೊನ್ನೆ ಅವರು ನಮ್ಮ ಪಿ ಡಿ ಸರ್ ಯಾರು ಇಲ್ಲ ರಸ್ತೆಗೆ, ಅವರು ಬ್ಯಾಡಂದ್ರೆ ಇವ್ರು ಬೇಡ ಅಂತ ಅಬ್ಜೆಕ್ಷನ್ ಮಾಡ್ರಂತ ಇಲ್ಲಿ ನಮ್ಮ ಆಡಿಯನ್ಸ್ ಮುಖಾಂತರ ಅವ್ರಿಗೆ ಹೇಳ್ಯಾರ, ಮಾಧ್ಯಮದವ್ರ ಮುಖಾಂತರ ಹೇಳ್ಯಾರ, ಜನ ಪಬ್ಲಿಕ್ ಶೀಟ್ ಮಾಡ್ಯಾರ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಸ- ಸತ್ಯಕ್ಕೆ ದೂರ ಅಂತಂದ್ರೆ ಸೀದಾ ನಾವೇ ಬಂದ್ವಿ ತಾಲೂಕು ಪಂಚಾಯತಿ ಯುವ ಸಾಬ್ರಿಗೆ ಕೊಡಾಕ, ಲೆಟರ್ ಕೊಡಾಕ.
ಹ್ಮ್ ಏನಂದ್ರು?
ಯುವ ಸಾಬ್ರ ಅವರು ಪಬ್ ಯುವ ಯುವ ಸಾಬ್ರು ಎಲ್ಲೇ ಮೀಟಿಂಗ್ ಹೋಗ್ಯಾರಂತ ಇನ್ನೂ ಒಡ್ನ್ಯಾಗ ಕೊಟ್ಟಿವಿ ನಾವು.
ಹ್ಮ್ ಅಲ್ಲ ಸರ್, ಈ ರೀತಿಯಾಗಿ ಗ್ರಾಮೀಣ ಭಾಗದಲ್ಲಿ ಸಮಸ್ಯೆ ಇದೆ ಅಂದ್ರೆ ಜನರ ಸಮಸ್ಯೆ ಕೇಳೋರು ಯಾರು?
ಕೇಳೋರು ಯಾರಿಲ್ಲ ಸರ್. ಹಿಂಗೆ ಮತ್ತೆ ಅವ್ರ ಸದಸ್ಯರು, ಅಧ್ಯಕ್ಷರು ಅವ್ರವರೇ ಇದು ತಮ್ಮ ಇದರಲ್ಲಿ ಮಾಡ್ಕೊಂತಾರ.
ಹ್ಮ್
ಇಲ್ಲಿ ದಾರಿ ಕೇಳಿದ್ರೆ ಐವತ್ತು ವರ್ಷ ಆಯ್ತು ನಮ್ಮವ್ರು ಹೇಳಿದ್ರೆ, ಯಾರು ನಮ್ಮ ಶರಣಪ್ಪ ಅವ್ರು ಹೇಳಿದ್ರೆ ಐವತ್ತು ವರ್ಷ ಆದ್ರೂ ಕೆಲಸ ಇಲ್ಲ.
ಹ್ಮ್
ಮತ್ತು ಅವ್ರು ಅವ್ರ ಫಾದರು ಡೆತ್ ಆದ್ರ ಅದೇ ದಾರ್ಯಾಗ.
ಹ್ಮ್
ಇನ್ನು ನಾವು ನಾವು ಹೋಗ್ಬೋದು ಹತ್ತನಂತೆ ಶರಣಪ್ಪನವ್ರು ಹೇಳಿದಂತೆ ನಾವು ಒಳಗಲ್ಲ ಆ ದಾರಿಗೆ.
ಅಂದ್ರೆ ಈಗ ಅಂದ್ರೆ ಅಭಿವೃದ್ಧಿ ಸರ್ಕಾರ ಕೋಟಿಗಟ್ಟಲೆ ಅನುದಾನ ಕೊಡುತ್ತಾ ನರೇಗಾ ಯೋಜನೆ ಅಡಿ?
ಆದ್ರೆ ಇನ್ನು ಅಭಿವೃದ್ಧಿ ಆಗುವಂಥದ್ದು. ಕೋಟಿಗಟ್ಟಲೆ ಅನುದಾನ ಕೊಡ್ತೀರಿ, ಅದು ಆ ಮಾನವ ದಾರಿಗೆ ಮಾತ್ರ ಅನುದಾನ ಇಲ್ದಾರ ಅವ್ರು ಕೊಡೋ ಅದು ಮಾಡವಲ್ರು ಅವರು. ಮಾನವ ದಾರಿ ನಡು ನಡುಗಟ್ಟಿದ್ದಾರೆ.
ಯಾಕದು? ಹ್ಮ್
ಯಾಕಂದ್ರೆ ಅವ್ರಿಗೇನು ಏನು ಸಮಸ್ಯೆ ಆಗೈತೆ ಅನ್ನೋದು ಗೊತ್ತಿಲ್ಲ.
ಹ್ಮ್
ಇದು ನಾವು ದಾರಿ ದಾರಿ ಅವ್ರು ಸುಳ್ಳು ಹೇಳ್ತಾರ, ಪಕ್ಕದವ್ರು ಹೊಲ್ದವ್ರು ಸುಳ್ಳು ಹೇಳ್ತಾರ, ಅವರೇ ಬೇಡ ಅಂತಾರ ಅಂತ ಹೇಳಿದ್ರು.
ಹ್ಮ್
ಆದ್ರೆ ನಾವು ಯಾರೂ ಬೇಡ ಅಂದಿಲ್ಲ.
ಹ್ಮ್
ಅವ್ರು ಸುಮ್ಮನೆ ಪಿ ಪಿ ಡಿ ಸಾಬ್ರ ಆ ಥರ ಹೇಳ್ಬಾರ್ದು, ಹೇಳಿಕೆ ಕೊಡಬಾರ್ದು.
ಹ್ಮ್
ಅದ್ರ ಕುಂದಿರಿಸಿ ಕೇಳ್ಬೇಕು, ಹೌದಪ್ಪ ನೀವೇನು ಬೇಡ ಅಂದ್ರೆ ಅಂತ. ಯಾವುದೂ ಇಲ್ಲ, ಸುಮ್ಮ ಸುಮ್ಮನೆ ತಾನೇ ಆರೋಪ ಮಾಡಿ ಬೇಡ್ರಿ ನಮ್ಮ ಮೇಲೆ.
ಹ್ಮ್
ಸ ಜನರಿಗೆ ಏನಾಗುತ್ತಾ, ಅಲ್ಲಿ ಕೆಲಸ ಮಾಡ್ರೆ ಅಬ್ಜೆಕ್ಷನ್ ಮಾಡ್ರಿ ಅಂತ ಅವ್ರು ಆರೋಪ ಮಾಡ್ತಾರೆ.
ಹ್ಮ್ ಅಲ್ಲ ಸರ್, ಇದೊಂದು ಏನಂದ್ರೆ
ಬನ್ನಿ ಅನ್ನ ತಾಲೂಕು ಪಂಚಾಯತ್ಗೆ ಬರ್ರಿ ಮಾತಾಡೋಣ, ನಾವು ಮಾತಾಡ್ತೀವಿ.
ಹ್ಮ್
ಸುಮ್ಮ ಸುಮ್ಮನೆ ನಮ್ಮ ಮೇಲೆ ಜನರ ಮೇಲೆ ಆರೋಪ ಮಾಡ್ಕೊಂತ ತಾವು ಮಾಡ್ಲಾರ್ದ ಕೆಲಸ ಮಾಡ್ಲಾರ್ದ ತಮಗೆ ಬೇಕಿದ್ದು ಇಷ್ಟ ಇಷ್ಟ ಬಂದಲ್ಲಿ ಕಾಮಗಾರಿಯನ್ನು ಮಾಡ್ಕೊಂತ ಕೇಸಿ ಮಾಡ್ಕೊಂತ ಕೇಸಿ ಮಾಡಕ್ಕೆ ಅಲ್ಲಿ ಕೆಲಸ ಸಮಸ್ಯೆ ಇದ್ದಲ್ಲಿ ಮಾಡ್ಲಾರ್ದ ಬೇಕು ಬೇಕಾದಲ್ಲಿ ತಮಗೆ ಬೇಕಿದ್ದಲ್ಲಿ ಎರಡೆರಡು ಸಲ ಒಂದೊಂದು ದಾರಿಗೆ ಎರಡೆರಡು ಸಲ ಮರಮ್ ಹಾಕೋದು, ಸಿಡಿ ಮಾಡೋದು ಅಂತ ಕಾಮಗಾರಿ ಮಾಡ್ತಾರೆ.
ಹ್ಮ್ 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 ಹ್ಮ್
ಅವಶ್ಯಕತೆ ಇದ್ದಂಥ ಕಾ ದಾರಿ ಮಾಡವಲ್ರು ಅವರು ಅಂತ ಬೇಜವಾಬ್ದಾರಿಯಿಂದ ಪಿ ಡಿ ಸಾಬ್ರು ಇದ್ದಾರೆ, ಅಧ್ಯಕ್ಷರಾತಿ ಸದಸ್ಯರಾತಿ.
ಅಲ್ಲ ಸರ್, ಈಗ ಮಾಧ್ಯಮದಲ್ಲಿ ಬಂದಿದ್ರು ಕೂಡ ಇವರು ಬಂದಿದ್ರ ನಿಮ್ಮ ಗ್ರಾಮಕ್ಕ?
ಯಾರು ಇಲ್ಲ, ಬಂದಿಲ್ಲ ಸರ್, ಬಂದಿಲ್ಲ ಸರ್.
ಯಾಕ?
ಆದರೂ ಮತ್ತೆ ಈಗ ಏನು ಮಾಡಿದ್ವಿ ನಾವು, ಮತ್ತೆ ಇನ್ನೊಂದು ಮನವಿ ಪತ್ರ ನಮ್ಮ ಯುವ ಯುವ ಸಾಬ್ರಿಗೆ ಒಂದು ಲೆಟ್ರ್ ಮನವಿ ಈಗ ಒಂದು ದೂರು ಸಲ್ಲಿಸಿ ಇವತ್ತು ಅದು ಇನ್ನುವಡೆ ಕೊಟ್ಟು ಸಾಬ್ರು ಇಲ್ಲೇ ಹೋಗ್ಯಾರಂತ.
ಹ್ಮ್ ಹ್ಮ್
ಅದು ಬಂದ್ಮ್ಯಾಗ ಅವ್ರಿಗೆ ನಾವು ಮತ್ತೆ ಬರ್ತೀವಿ. ನಾವು ಇದನ್ನ ಬಿಡಲ್ಲ, ಈ ದಾರಿ ಸಲ ನಾವು ಬಿಡಲ್ಲ, ಪ್ರತಿದಿನ ಬಂದು ಬಂದು ಹೋಗ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಏನಂಬುದು ಅವ್ರು ಪಿ ಡಿ ಎಸ್ ಸಾಬ್ರು ಹೇಳ್ಬೇಕು, ಯುವ ಸಾಬ್ರಿಗೂ ಹೇಳ್ಬೇಕು. ಅದಕ್ಕೆ
ಅಲ್ಲ, ಅದು ತುಂಬಾ ತೊಂದರೆ ಆಗ ಸರ್ ರಸ್ತೆ ಅದು.
ನಡ ನಾಳೆ ಈ ನೆಲ್ ನೆಲ್ಲು ಕಟ್ ಮಾಡಿದ್ರೆ ದಾರಿ ಇಲ್ಲ ಸರ್, ನೆಲ್ಲು
ಕೊಯ್ದು ಇದ್ರ ಸರ್ ಅದು ಅಡ್ಡಾಡಕ್ಕಿಲ್ಲ ಸರ್, ಅದು ಪೂರ
ಹಾ
ದಾರಿ ಬರೋಕ್ಕಿಲ್ಲ.
ಸರ್.
ನೆಲ್ಲು ತಂದು ಈ ನಾವು ರೈತರು ನೆಲ್ಲು ಕೊಯ್ದೀವಿ, ನಾಳೆ ಕೊಯ್ತೀವಿ.
ಹ್ಮ್
ಇದು ಇದು ಏಪ್ರಿಲ್ನಾಗ ಹದಿನೈದನೇ ತಾರೀಕು ಸ್ಟಾರ್ಟ್ ಆದ ನಮ್ಮ ಆ ಏರಿಯಾ ಕೊಯ್ದ್ರೆ ಕಟ್ ಮಾಡಿದ್ರೆ ನೆಲ್ಲು ತರಕ್ಕೆ ಹೊರಗಡೆ, ನಮ್ಮ ಭತ್ತ ತರಕ್ಕೆ ಹೊರಗಡೆ ದಾರಿ ಇಲ್ಲ.
ಹ್ಮ್ ಅಂದ್ರೆ ಈ ರೀತಿ ಆದ್ಮೇಲೆ ಪಿ ಡಿ ಅವರು ಮತ್ತು ಇ ಅವರು ಜನರು ಸಾಯಿಸಬೇಕಂತ ಮಾಡಿದಾರ?
ಅವ್ರಿಗೆ ಏನಾಗುತ್ತಾನೋ ಗೊತ್ತಾಗಲ್ಲ ಸರ್. ಇದು ಎಲ್ಲ ಹೇಳಿ ಹೇಳಿ ಪಿ ಡಿ ಒ ಸಾಬ್ರಿಗೆ ಹೇಳಿವಿ, ಆದ್ರೆ ಇದು ಅವರು ಬರೀ ನಮ್ಮ ಮೇಲೆ ಆರೋಪ ಮಾಡಕ್ಕೆ ಸರ್.
ಹ್ಮ್
ಅದಕ್ಕೆ ಇವತ್ತಾಗಿ ತಾಲೂಕು ಪಂಚಾಯತ್ ಖುದ್ದಾಗಿ ನಾವೆಲ್ಲರೂ ಬಂದ್ವಿ.
ಈಗ ಸುಮಾರು ಮಾಣಿದಾರಿಸ ಬಗ್ಗೆ ನಾವು ಕಂಪ್ಲೇಂಟ್ ಕೊಟ್ಟಿವಿ ತಾಲೂಕ್ ಪಂಚಾಯತಿಗೆ ಬಂದು. ಈಗ ಮೊನ್ನೆ ಈ ಮೀಡಿಯಾದವ್ರು ಬಂದಿದ್ರಿ.
ಹ್ಮ್ ಹ್ಮ್
ಮೀಡಿಯಾದವ್ರು ಬಂದ್ರು ಅದಕ್ಕೆ ಏನಂತಾರೆ ಪಿ ಡಿ ಅವರು, ಏ ನಾವೆಲ್ಲ ಎರಡು ಮೂರು ಸಲ ನಾವು ಕಾಮಗಾರಿ ಇಟ್ಟಿವ್ರಿ, ಇಟ್ಟ ಮ್ಯಾಗನು ಹೊಲ್ದವ್ರು ಬೇಡ ಅಂದ್ರ ಅವ್ರು ಬೇಡ ಅಂದ್ರ ಅಂತೇಳಿ ನಮ್ಗೆ ಉಲ್ಟಾ ನಮಗೆ ಬಂದಾರ ಈಗ ಅವರು.
ಹ್ಮ್ ಹ್ಮ್
ಆ ದಾರಿ ಹೊಲ್ದಾಗಿದ್ದವ್ರು ಯಾರು ಬೇಡ ಅಂದಿಲ್ಲ.
ಹ್ಮ್
ಹಾಂ, ಈಗ ಅದ್ರ ಸಲುವಾಗಿ ನಾವು ಅಲ್ಲಿ ದಾರಿಗೆ ಇರ್ತಕ್ಕಂಥ ಮಂದಿ ಎಲ್ಲ ಪಾಣಿ ತೊಗೊಂಡು ಆ ಪಾಣಿ ಸಮೇತ ಈಗ ಅರ್ಜಿ ಕೊಟ್ಟಿದ್ದೀವಿ ರೋಡ್ ಮಾಡ್ಬೇಕಂತೇಳಿ.
ಹ್ಮ್
ಅವ ಅಲ್ಲಿ ಆ ದಾರಿ ಮಾತ್ರ ಇವತ್ತಿಗೆ ಯಾರು ಯಾವುದೇ ಪಂಚಾಯತಿ ಯಾರು ಅಭಿವೃದ್ಧಿ ಅಧಿಕಾರಿಗಳಿಗೆ ಬೇಕಾದ ಸದಸ್ಯರಾಗಲಿ ಆ ದಾರಿ ಕಡೆ ಯಾರು ಎಣಿಕಾಕಿಲ್ಲ. ಹಿಂಗ ಆ ದಾರಿ ಮಾಡ್ಬೇಕಲ್ಲ ಬಿಡ್ಬೇಕು, ಇಪ್ಪತ್ತು ಸಲ ಹೇಳಿದ್ರು ಆ ಮಾಡೋಣ ಅಂತಾರ ಬಿಡ್ತಾರ.
ಹ್ಮ್
ಸುಮ್ ಸುಮ್ಮನೆ ಇಟ್ಟಿವಿ, ಯಾಕೆ ಊರವ್ರು ಬೇಡ ಅಂದ್ರ ಬಿಟ್ಟು ಬಿಟ್ಟು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಎಲ್ಲ ಸತ್ಯವಾಗಿ ಸು ದೂರ ಸುಳ್ಳದು.
ಹ್ಮ್
ಆಮೇಲೆ ಪಿ ಡಿ ಅದು ಅದ್ರ ಪ್ರಕಾರ ಪಿ ಡಿ ಅವರು ಮೊನ್ನೆ ಒಂದು ಮಾತು ಹೇಳಿಕೆ ಕೊಟ್ಟಿದ್ದಾರೆ ಮಾಧ್ಯಮದಲ್ಲಿ, ಏನಂತ, ಇಡೀ ಊರು ತುಂಬ ಸಿ ಸಿ ರೋಡು ಡ್ರೈನೇಜ್ ಮಾಡಿವಿ ಅಂತ ಹೇಳ್ತಾರೆ.
ಊರವ್ರು ಬ್ಯಾಡ ಅಂದ್ರ
ಅದೇ ಒಂದು ವೇಳೆ ಇರಲಿಲ್ಲ, ಇದ್ದ ಇದ್ದ ಒಂದು ಡ್ರೈನೇಜ್ ಮತ್ತೆ ಸಿ ಸಿ ರೋಡ್ ಇಲ್ಲ ಅಂದ್ರೆ ನಾನು ಇವತ್ತು ರಾಜೀನಾಮೆ ಕೊಟ್ಟೆ ಅಂತ ಹೇಳ್ತಾರೆ.
ಹ್ಮ್
ಇದು ಮಾತು ಸತ್ಯವಾದ ಮಾತು, ಎಲ್ಲಿ ಬೇಕಾದ್ರೆ ಬರಲಿ. ಎರಡ್ ಸಾವಿರದ ಎರಡರಲ್ಲಿ ಎಮ್ ಎಲ್ ಸಾಬ್ರು ದೋಸರ ಸಾಬ್ರು ಎಮ್ ಎಮ್ ಎಲ್ ಆದಾಗ ಎಂಬತ್ತು ಮನೆ ಸ್ಕೀಮ್ ತಂದ್ರೆ ಇವತ್ತಿಗೆ ಆದ್ರೆ ಆ ಒಂದು ರೋಡು ಒಂದು ನೀರಿನ ವ್ಯವಸ್ಥೆ ಇವತ್ತಿಗಾದ್ರೂ ಎಂಬತ್ತು ಮನೆಯಲ್ಲಿ ಏನೇನು ಸುಧಾರಣೆ ಇಲ್ಲ.
ಅದು ಡಿ ಸಿ ಎಲ್ಲ ಐತಲ್ವಾ
ಹ್ಮ್
ಮೊನ್ನೆ ಜೆ ಜೆ ಎಮ್ ಕೆಲಸ ಮಾಡಿದ್ರು, ತೆಗ್ಗ ತೋಡಿದ್ರು, ಅದು ತೆಗ್ದಿಂಡ ಹಂಗೆ ಇದಾವ.
ಯಾವಾಗ
ಯಾರಿಗೆ ಗಮನಕ್ಕೆ ತಂದ್ರು ಆ ಮೀಡಿಯಾದವ್ರು ಬಂದ್ರು ಅವತ್ತು ಅದು ಮಾಡಿದ್ರು ಅಷ್ಟೇ ಬಂದು ತೋಟದಲ್ಲಿ ಅಷ್ಟೇ ಸೀಸೆ ಅಷ್ಟು ಮಾಡಿದ್ರು.
ಇಲ್ಲ ಮಾಡಾಗ ಇಲ್ಲ
ಅದು ಸೀಸೆ ರೋಡದಲ್ಲಿ ಉಳಿಕೆ ತೆಗ್ದಿಂಡ ಹಂಗೆ ಇದಾವ.
ಇಲ್ಲ ಸೀರಿಯಲ್ ಐತಿ ನೋಡು, ಸೀರಿಯಲ್ ನಾನು ಸೀರಿಯಲ್
ಅಲ್ಲ ಸರ್, ಈ ರೀತಿ ಹ್ಮ್
ನೀರು ಸತ್ಯ ಬರ್ತಾ ಇಲ್ಲ. ರೋಡ್ಸ್ ಒಂದು ರೋಡ್ ಸುದ್ದಿಲ್ಲ. ಇವು ಪಿ ಡಿ ಅವ್ರು ಹೇಳ್ತಾರ ದೊಡ್ಡ ಇದಾಗಿ ನಾವೆಲ್ಲ ಮಾಡಿದ್ರು, ಏನ್ ಮಾಡಿದ್ರು ಬಂದು ತೋರಿಸ್ರಿ, ಗಂಡ್ಮಗ ತೋರಿಸ್ರಿ ಬಂದ್ ಕಿಶೋರು.
ಎಲ್ಲ ಆತ ನಾನು ಹೇಳತ್ನ ಹಾಕಿ ನೋಡಿ, ಇಲ್ಲ ನಾ ತಗೊಂಡು ಹಾಕಿ ನೋಡಿ ಏನಲ್ಲ
ಅಲ್ಲ ಸರ್, ಮತ್ತೆ ಈ ಇಷ್ಟೊಂದು ಸಮಸ್ಯೆ ಇದೆ ಮೇಲೆ ಇ ಹೇಳಿದ್ರೆ
ಇಲ್ಲ ನಾವು ಹೇಳ ಮಾತಾಡ, ನಾ
ಸರ್, ಯುವ ಸರ್ ಬಂದ್ರೆ ಬಂದ್ರೆ ಸರ್ ಗೊತ್ತಾಗೋದು.
ಹ್ಮ್ ಹ್ಮ್ ಹ್ಮ್
ಯುವ ಸರ್ ಬಂದ್ರೆ ಗೊತ್ತಾಗೋದು. ಈಗ ಇಷ್ಟೆಲ್ಲ ಸಮಸ್ಯೆ ಅಂದ್ಮ್ಯಾಗ ಈ ಪಿ ಡಿ ಗ್ರಾಮೀಣ ಅಭಿವೃದ್ಧಿ ಪಿ ಡಿ ಬಂದು ಕರ್ಕೊಂಬಂದು ತೋರಿಸ್ಬೇಕು. ನೋಡಿ, ಹಿಂಗೆ ಸಮಸ್ಯೆ ಅದ ನಮ್ಗೆ, ಈ ಥರ ಜನರು ಒತ್ತಡ ಮಾಡ್ತಾರೆ, ಮತ್ತು ಕರ್ಕೊಂಬಂದು ತೋರಿಸ್ಬೇಕು.
ಹ್ಮ್
ಸುಮ್ಮನೆ ಆ ಮೇಡಮ್ ಕರ್ಕೊಂಬಂದಿನಿ, ಈ ಮೇಡಮ್ ಕರ್ಕೊಂಬಂದಿನಿ, ಯಾವ ಮೇಡಮ್ ಕರ್ಕೊಂಬಂದು ತೋರ್ಸ ದಾರಿ ಮಾನಿನ ದಾರಿನ ಯಾರು ಕರ್ಕೊಂಬಂದಿಲ್ಲ ಪಿ ಡಿ.
ಹ್ಮ್ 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 ಮತ್ತೆ ಹಿಂಗಾದ್ರೆ ಹೆಂಗ ಸರ್ ನಿಮ್ ಸಮಸ್ಯೆ ಕೇಳೋರು ಯಾರು?
ಹ್ಞೂ. ಅದೇ ಸರ್, ಈಗ ಇದ್ರ ಮುಖಾಂತರ ನಾವಂತೂ ರೆಡಿಯಾಗಿ ನಿಂದಿರ್ತೀವಿ, ಮಾಡಲೇಬೇಕು ಅದನ್ನು. ಹ್ಞೂ.
ಹ್ಮ್ ಈಗ ಅದಕ್ಕೆ ಕಂಪ್ಲೇಂಟ್ ಕೊಟ್ರೆ ತಾಲೂಕ್ ಪಂಚಾಯತ್?
ತಾಲೂಕ್ ಪಂಚಾಯತ್ ಕೊಟ್ಟಿರಿ, ಮತ್ತೆ ಮುಂದೆ ಇದು ಜಿಲ್ಲಾ ಪಂಚಾಯತಿಗೆ ಹೋಗಿ ಕೊಟ್ಟು ಬರ್ತೀವಿ, ಎಲ್ಲಿ ಹೋಗಿ ಕೊಟ್ಟು ಬರ್ತೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.